ಅಡಿಕೆ ಉಳಿಬೋದಾ ಈ ಸರಿ?
ಹ್ಞೂ
ಅಡಿಕೆ ಉಳಿಯುತ್ತಾ ತೋಟಗಳಲ್ಲಿ?
ಹೆಂಗೆ ಹೇಳ್ತೀರಿ ಬಾವ, ಈಗ ಮೆಂಟ್ರಿ ಬಿಟ್ಟು ಕೊಳೆ ಐತಲ್ಲ, ಹೆಂಗೆ ಹೇಳೋಕ್ಕೂ ಕಷ್ಟ.
ಹ್ಞೂ.
ಗಿಡ ಒಂಥರ
ಮತ್ತೆ ಮಳೆ ಬರೋ ಚಾನ್ಸ್ ಬೇರೆ ಹೇಳ್ತೀಯ.
ಕೆಟ್ಟ ರೋಗ
ಹ್ಞೂ
ಶುರು ಆಗೈತೆ ನೋಡ್ರಿ ಇದು.
ಹ್ಞೂ. ಇದು ಮಂಗದು ಸಿಕ್ಕಾಪಟ್ಟೆ ಬೆಳೆಸಿದೆ. ಈ ದೋಟಿ ಎಷ್ಟು ಉದ್ದ ಇದೆ ಇದು? ಅಂದರೆ ಉದ್ದ ಉದ್ದ ಎಷ್ಟು ಉದ್ದ?
ಹ್ಞೂ ಉದ್ದ 70 ಅಡಿ,
ಹಾಂ, 10 ಈಗ ಹತ್ತಲ್ಲ. ಹಂಗೆ ಎಷ್ಟು ಅಡಿ ಉದ್ದ ಇರ್ತವೆ ಹೈಯೆಸ್ಟ್ ಅಂದರೆ?
100 ಅಡಿ, 100 ಅಡಿ 120 ಅಡಿ ಇರ್ತವೆ.
100 ಅಡಿ. ಹಾಂ, ಅದಕ್ಕೆಲ್ಲ ಏನು ಮಾಡ್ತಾರೆ ಮತ್ತೆ ಇದು 80 ದೋಟಿ ಇಟ್ಕೊಂಡು?
ಅದಕ್ಕೆ 85ವರೆಗೆ ಹೊರಟು ಅಲ್ಲಿವರೆಗೆ ಕೊಯ್ಯೋದು, ಅದ್ರ ಮೇಲೆ ಹೊಟ್ಟಿಗೆಬೇಕು.
ಹಾಂ, ಸಮಸ್ಯೆ ಇದೆ ಹಂಗಾರೆ.
ಹ್ಞೂ ಅಂದರೆ ಜಾಸ್ತಿ ಹಟ್ಟಂಗಿಲ್ಲ, ಸ್ವಲ್ಪ ಹೇಳಕ್ಕೆ ಬರೋದು ಎಲ್ಲರೂ.
ಹಾಂ. ಹ್ಞೂ
ಕೆಲವು ಹಾಳಿ ಮರ ಬಗ್ಗಿರ್ತವೆ, ಅವನು ಒಂದು ಸ್ವಲ್ಪ ತೆಗಿಬೇಕು.
ಹ್ಞೂ ಹ್ಞೂ. ಒಂದು 2-3 ಸರಿ ಅಂತೂ ಹೊಡಿಬೇಕಾಗತ್ತ ಅಂತಲ್ಲ?
ಈಗ ಮೂರನೇ ಸರಿ ಇದು.
ಇದು ಮೂರನೇ ಸರಿ.
ಹ್ಞೂ ಮೂರನೇ ಸರಿ ಅಂದರೆ ಇನ್ನು ಅಲ್ಲಿ ಕೊಳೆ ಗಿಳೆ ಬಂದರೆ ಮತ್ತೆ ಹೊಡಿಬೇಕು.
ಈಗ ಕಾಯಿ ಕೂತ್ಬರಿ ಮಳೆ ಬಿಟ್ಟ ಮೇಲೆ. ಹಾಂ
ನಂಬ್ಕೊಳಕ್ಕೆ ಯಾವತ್ತೂ ಬರೋಲ್ಲ ಇದನ್ನ.
ಹಾಂ.
ಮಳೆ ಜಾಸ್ತಿ ಆದೈತಲ್ಲ, ಕೊಳೆ ಬಾಡುಗೊಳೆ ಬೂದುಗೊಳೆ ಬಂತು ಅಂದರೆ ಮುಗ್ದೇ.
ಹ್ಞೂ ಹ್ಞೂ. ಮೊನ್ನೆ ಲಾಸ್ಟ್ ಟೈಮೆಲ್ಲ ಸಬ್ಸಿಡಿ ಕೊಡ್ತಾವೆ, ಏನೇನು ಸಾಲಲ್ಲ ಅನ್ಸುತ್ತಲ್ಲ ಆ ಪ್ಯಾಕೆಟ್.
ಹ್ಞೂ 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 ಇಲ್ಲ ಇಲ್ಲ ಕೊಡಲ್ಲ.
ಈಗ ಅದು ಕೊಡ್ತಿಲ್ಲ ಅನ್ಸುತ್ತೆ, ಕೊಡಲ್ಲಲ್ಲ. ಹಾಂ. ಈ ರೈತರು ಭಾಳ ಸಾವಿರಾರು ರೂಪಾಯಿ ಇದಕ್ಕೆ ಬರುತ್ತಲ್ಲ, ಒಂದು ಎಕರೆಗೆ ಎಷ್ಟು ಖರ್ಚು ಬರ್ಬೋದು?
ಸ್ವಲ್ಪ ಅಂದರೆ ಒಂದು ಎಕರೆ ಹೆಚ್ಚು ಕಡಿಮೆ ಒಂದು 4 ಸರಿ ಹೊಡೆಯೋದಾದ್ರೆ ಹೊಡೆಯೋನಿಂದ ಹಸಿ ತರೋದ್ರಿಂದ ಒಂದು ಬ್ಯಾರ್ಲಿಗೆ 2,500 ರೂಪಾಯಿ ಬೀಳ್ತದೆ.
ಹಾಂ ಹಾಂ ಹಾಂ.
2.5 2.75 ಸಾವಿರ ರೂಪಾಯಿ ಬೀಳ್ತದೆ.
ಓ, ಈ ಸಣ್ಣ ಹಿಡುವಳಿದಾರರು ಭಾಳ ಕಷ್ಟ ಇದೆ ಹಂಗಾರೆ.
ಹ್ಞೂ ಕಷ್ಟ ಕಷ್ಟವೇ.
ಹಾಂ, ಹಳಬ್ರಾದ್ರೆ ಗಣೆ ಎತ್ತ ಅಭ್ಯಾಸ ಇರುತ್ತೆ, ಹೊಡಿತಾರೆ. ಈ ಹೊಸ ಜನ್ರೇಷನಿಗಂತೂ ಗೊತ್ತು.
ಹೊಸ ಜನ್ರೇಷನ್ನಿಗೆ ಅದೇನು ಮಾಹಿತಿ ಬಂದಿರುತ್ತೆ, ಆ ಮಾಹಿತಿ ಪ್ರಕಾರ ನಾವು ಹೋಗ್ಬಿಟ್ರೆ ಮತ್ತೆ ತೊಂದರೆ ಬರ್ತದೆ ಬರಲ್ಲ.
ಹಾಂ, ಗಣೆಯಲ್ಲಿ ಕಷ್ಟ ಆಗುತ್ತೆ.
ಎಲ್ಲದೂ ಕಷ್ಟವೇ.
ಹ್ಞೂ. ಸಾಮಾನ್ಯವಾಗಿ ಆಗಸ್ಟ್ ತಿಂಗಳಲ್ಲಿ ಒಂದು ಸ್ವಲ್ಪ ಹೊಳ ಬಿಟ್ಟರೆ ಪರವಾಗಿಲ್ಲ, ಆಗಸ್ಟ್ ತಿಂಗಳಲ್ಲೂ ಮಳೆ ಹೊಡಿತು ಅಂದರೆ ಮುಗ್ದೋಯ್ತು ಕತೆ.
ಹ್ಞೂ ಹೊಳು ಬಿಟ್ಟರೆ ಸಮಸ್ಯೆ ಬರಲ್ಲ.
ಹಾಂ, ಹೌದು. ಅಲ್ಲ, ಆಗಸ್ಟ್ ತಿಂಗಳಲ್ಲೂ ಮಳೆ.
ಈ ಬಾಡುಗೊಳೆ ಬೂದುಗೊಳೆ ಐತಲ್ಲ, ಭಾರಿ ತಲೆನೋವು.
ಹ್ಞೂ
ಅಂದರೆ ನೀರುಗೊಳೆ, ಬಾಡುಗೊಳೆ, ಆಮೇಲೆ ಈ ಮತ್ತೊಂಥರ ಈ ರೋಗ ಅಂದರೆ ಈ ಸುತ್ತ ಮೊಗ್ಗು ತಿಂದು ರೌಂಡಾಗಿ ಕೊರಿತವೆ, ಅದು ಭಾರಿ ಡೇಂಜರು.
ಹ್ಞೂ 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 ಹ್ಞೂ.
ಎಲ್ಲದಕ್ಕೂ ಒಂದೇ ಔಷಧಿ ಅಲ್ಲ ಇದು ಬೋರ್ಡೋ ಅಷ್ಟೇ.
ಎಲ್ಲದಕ್ಕೂ ಒಂದೇ, ಎಲ್ಲದಕ್ಕೂ ಒಂದೇ ಅಂದರೆ ಬೇರೆ ಕೋಳಿ ಔಷಧಿ ಹೊಟ್ಟೆ ಯಾವ್ದಾದ್ರು ಸೇರಿಸ್ಕೋಬೇಕು.
ಹ್ಞೂ, ಅಲ್ಲ ಈ ಗಮ್ ಹಾಕ್ತಾರಲ್ಲ ಈಗ ಅದು ಅಲ್ಲಲ್ಲ ಅದು ಹಿಡ್ಕೊಳತ್ತಲ್ಲ ಅದು.
ಗಮ್ಮಿಂದ ಪ್ರಯತ್ನ ಬರಲ್ಲ, ಗಮ್ ಹಿಡ್ಕೊಳ್ಳೋಕಷ್ಟೇ ಅದು. ಹ್ಞೂ
ಈಗ ಮಳೆ ತಕ್ಷಣಕ್ಕೆ ಬಂದರೆ ಏನು ಸಮಸ್ಯೆ ಏನಾಗಲ್ಲ, ಹಿಡ್ಕೊಳತ್ತಲ್ಲ?
ಹ್ಞೂ ಹ್ಞೂ ಹಿಡ್ಕೊಳ್ಳೋದು ಪಕ್ಕ ಹಿಡ್ಕೊಳ್ಳೋದು ಅಂದರೆ ಪ್ರಮಾಣ ಜಾಸ್ತಿ ಜಾಸ್ತಿ ಹಾಕಬೇಕು,
ಒಂದು ಸ್ವಲ್ಪ ಆರಿದ್ರೆ ಸಾಕು. ಹಾಂ ಹಾಂ, ಮಳೆ ಟೈಮಲ್ಲಿ ಸ್ವಲ್ಪ
ಪ್ರಮಾಣ ಜಾಸ್ತಿ ಹಾಕಬೇಕು.
ಈ ಕೊಳೆಕ್ಕಿಂತ ಮಂಗನ ಕಡೆನೇ ಜಾಸ್ತಿ.
ಭಾರಿ ಕಷ್ಟ. ತೆರೆದು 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 ಈ ಮಂಗ್ ತೆರಿತಾವಂತಾರಲ್ಲ, ಆ ಥರ ತೆರೆಯೋದು ಹೊಣೆಯೋದು, ತೆರೆಯೋದು ಕಚ್ಚೋದು ಹೊಡೆಯೋದು ಹೊಣೆಯೋದು ಅಷ್ಟೇ.
ಹಾಂ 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 ಹಾಂ. ಎಲ್ಲ ಕೆಳಗಡೆ ಔಷಧಿ ಬೀಳೋದಕ್ಕಾಗಿ ಎಲ್ಲ ಗಾಡಿ ಬಿಡ್ತಾ ಇದ್ದಾವೆ ಎಲ್ಲ. ಮೆಟಲ್ ದೋಟಿಗಳನ್ನು ಕೊಟ್ಬಿಟ್ಟು ಕರೆಂಟಿಗಳು ಸಿಕ್ಕಾಕೊಂಡ್ಬಿಟ್ಟು ತುಂಬ ಜನ ಸತ್ತೋಗ್ಬಿಟ್ಟಿದ್ದಾರೆ.
ಹ್ಞೂ ಹೋಯ್ತು ಮೇಲೆ ಒಟ್ಟು ಏರ್ಸಿರ ಮೇಲೆ ಹೋಗ್ಬಿಡ್ತೈತೆ.
ಹಾಂ ಹಾಂ, ಬಟ್ ಇದು 80,000ದ ಮಾಲ ಅನ್ಸುತ್ತಲ್ಲ.
ಹಾಂ.